ಗುರುಭ್ಯೋ ನಮಃ. ಆ, ಬಂಡೆ ಮಹಾಕಾಳಿ ತಾಯಿ ಆಶೀರ್ವಾದ ನಮ್ಮೆಲ್ಲರಿಗೂ ಇರಲಿ ಅಂತ ಬೇಡ್ಕೋತಾ ಎಲ್ರಿಗೂ ನಮಸ್ಕಾರ. ಏಯ್ ಅಂದ್ರೆ ಈ ಸ್ವರ ನಾ ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಅಪ್ಪ ಕೊಟ್ಟಿದ್ದು. ನನ್ನ ಅದೃಷ್ಟ ಏನು ಅಂದರೆ, ಅಪ್ಪ ಅಮ್ಮನಿಂದ ಶುರುವಾಗಿ ನೈನ್ಟೀನ್ ಸೆವೆಂಟಿ ಫೈವಲ್ಲಿ ನನ್ನ ಫಸ್ಟ್ ಫಿಲಮ್ ರಿಲೀಸ್ ಆಯಿತು ತೆಲುಗಲ್ಲಿ, దేవుడు చేసిన పెళ్ళి ಅಂತ. ಸೊ ಬಾಲನಟನಾಗಿ ಕೆಲಸ ಮಾಡಿದೆ. ಸೊ ಈ ಟ್ವೆಂಟಿ ಟ್ವೆಂಟಿ ಫೈವ್ಗೆ ಫಿಫ್ಟಿ ಇಯರ್ಸ್ ಆಯಿತು. ಸೊ ಈ ದೀಪಾವಳಿ ನನಗೆ ಸೌತ್ ಇಂಡಿಯಾ ಧಮಾಕ, ತಮಿಳಲ್ಲಿ ಡೀಸೆಲ್ ಅಂತ ಮೊನ್ನೆ ರಿಲೀಸ್ ಆಯಿತು, ಕ್ಯಾಂಪ್ ಕೆ ರ್ಯಾಂಪ್ ಅಂತ ಒಂದು ರಿಲೀಸ್ ಆಯಿತು. ಇವತ್ತು ಕನ್ನಡದಲ್ಲಿ ದಿಲ್ಮಾರ್ ಅಂತ ರಿಲೀಸ್ ಆಗ್ತಾ ಇದೆ. ದಿಲ್ಮಾರಲ್ಲಿ ನನ್ನ ಸ್ಟೈಲ್ ಡೈಲಾಗ್ಸ್ ತುಂಬ ಇದೆ. ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ದಟ್ ಅದೃಷ್ಟ ಅದು. ಸೊ ಅಪ್ಪ ಇದ್ದಿದ್ರೆ ಅವ್ರ ಕನಸಿದು. ಅಂದರೆ ಅಪ್ಪ ಹೀರೋ ಆಗಬೇಕು ಅಂತ ಬಂದರು, ಅಮ್ಮ ಹೀರೋಯಿನ್ ಆಗಬೇಕು ಅಂತ ಡಾಕ್ಟರ್ ರಾಜ್ಕುಮಾರ್ ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ರು. ಅಪ್ಪ ರಾಜ್ಕುಮಾರ್ ಅವರಿಗೆ ತೆಲುಗಲ್ಲಿ ವಾಯ್ಸ್ ಕೊಡ್ತಾ ಇದ್ರು ಎಲ್ಲ ಫಿಲ್ಮ್ಸ್ಗೆ. ಸೊ ಆ ಅನುಬಂಧ ಇತ್ತು. ಅದು ಇವತ್ತು ಭಗವಂತ ನೋಡಿ ಅದೇ ಚೆನ್ನಾಗಿ ಹೇಳ್ತಾ ಇದ್ದೆ. ಶಿವನ ಬಂದು ಇವತ್ತು ಈ ಫಿಫ್ಟಿ ಇಯರ್ಸ್ ಫೆಲಿಸಿಟೇಷನ್ ಅವರ ಕೈಯಿಂದ ನಿಜವಾಗ್ಲೂ ನನ್ನ ಅದೃಷ್ಟ ಅನ್ಕೋತಾ ಇದ್ದೇನೆ. And at the same time Sudeep ಅವರು, ಆ ಫಿಲ್ಮು ನಾನೇ ಮಾಡಬೇಕಾಗಿತ್ತು, ಇದು ಕೆಂಪೇಗೌಡ. ಸೊ ನಾನೇ ಅಂದೆ, ನಾನೇ ಪೊಲೀಸು, ನನಗೆ ಬಂದು ನೀವು ಪೊಲೀಸ್ ಅಂದರೆ ಏನು ಅಂತ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ ಸುದೀಪ್, ನಾನು ಬಿಟ್ಬಿಡಿ ಅಂದೆ. ಅದು ನಮ್ಮ ಅದೃಷ್ಟ ಏನು ಅಂದರೆ ರವಿಶಂಕರ್ ಮಾಡ್ದ, ಅವನು ಬ್ಯುಸಿ ಆದ. ಆ್ಯಂಡ್ ಅಗೇನ್ ರಾಕ್ಲೈನ್ ವೆಂಕಟೇಶ್ ಅವರು, ನಾವು ಪೊಲೀಸ್ ಸ್ಟೋರಿ ಮಾಡುವಾಗ ಅಯ್ಯಪ್ಪ ಅವ್ರ ಕತೆ ಹೇಳಿದ್ರು, ಅದೇ ಆಯುಧ. ಸೊ ಅವನು ಡೈರೆಕ್ಟರ್ ಆದ. ಈಗ ಕೆ ಜಿ ಎಫ್ನಿಂದ ಅವನು ಬ್ಯುಸಿ ಆಗಿದ್ದಾನೆ. ಸೊ ಅಮ್ಮ ಏನು ಅಂದರೆ, ಬಾಬು ನಮ್ಮ ಕೆಲಸ ನಾವು ಮಾಡಬೇಕು, because ಈ ಫಿಫ್ಟಿ ಇಯರ್ಸಲ್ಲಿ ಎಷ್ಟೋ ಎಷ್ಟೋ ನೋಡಿದ್ವಿ. ಬಟ್ ಇವತ್ತೂ ಬೆಳಗ್ಗೆ ಆ ಕ್ಯಾರೆಕ್ಟರ್ ಆಗಿ ನಾವು ಮೇಕಪ್ಪಲ್ಲಿ ಕೂತುವಾಗ ಆ ಕುಂಕುಮ ಇಟ್ಕೊಂಡು ಗುರುಭ್ಯೋ ನಮಃ ಅಂದ್ಕೊಂಡು ತಾಯಿ ತಂದೆಗೆ ನಮಸ್ಕಾರ ಮಾಡಿ ನಾವು ಶುರು ಮಾಡ್ತೀವಿ. So every day is a new day for us. So ತಿರ್ಗಾ ಇವತ್ತೂ ಇದೆಂಥ ಎಕ್ಸೈಟ್ಮೆಂಟ್ ಅಂದರೆ, ನಾನು ಲಾಸ್ಟ್ ವೀಕು ಶಿವನವ್ರ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೆ, ಪವನ್ ಒಡೆಯರ್ ಅವ್ರ ಫಿಲ್ಮು, ಕೆ ವಿ ಎನ್ ಅವ್ರ ಫಿಲ್ಮು ಬೈಲ್ ಅಂತ. ಶಿವಣ್ಣ, ನಾನು ಅಂಡ್ ಜೈರಾಮ್ ಅವರು ಮಾಡುವಾಗ ನನಗೆ ಸಡನ್ನಾಗಿ ಹೇಳಿದ್ರು ಪವನ್ ಒಡೆಯರ್ ಅವರು, ಶ್ರೀಕಾಂತ್ ಅವ್ರು ಬರ್ತಾರೆ, ಒಂದು ಸರ್ಪ್ರೈಸ್ ಇದೆ ನಿಮಗೆ ಅಂತ. ಏನಪ್ಪ ಅಂದೆ. ಇಲ್ಲೆಲ್ಲ ಅವ್ರು ಬರ್ತಾರೆ, ಅವ್ರು ಬಂದು ಮಾತಾಡ್ತಾರೆ ಅಂತ. ಸೊ ಶ್ರೀಕಾಂತ್ ಅವ್ರು ಬಂದರು, ಹೇಳಿದ್ರು. ನನಗೂ ಎಕ್ಸೈಟ್ಮೆಂಟ್ ಇತ್ತು, but at the same time ನಿಮ್ಮ ಥರನೇ ಏನಪ್ಪ ಇದು ಹಲ್ಕಾ ಡಾನ್ ಅಂತ ಇದ್ದಾರೆ, ಸಾಯಿ ಕುಮಾರ್ ಫ್ಯಾನ್ ಅಂತ ಇದ್ದಾರೆ. ಸರ್ ಒಂದ್ಸಲ ಕತೆ ಕೇಳ್ಬಿಡ್ತೀನಿ ಸರ್, ಕತೆ ಕೇಳ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ ಸರ್, ಈ ಟೈಟಲು ಬಗ್ಗೆನೂ ಕ್ಯಾರೆಕ್ಟರ್ ಬಗ್ಗೆನೂ ಅಂದೆ. ಓಕೆ ಸರ್, ಛಲ ಅಂತ ಡೈರೆಕ್ಟ್ರು ಅವ್ರ ಮೆಸೇಜ್ ನೋಡಿದೆ, ನನಗೊಂದು ಮೆಸೇಜ್ ಇಟ್ಟರು, ಫೋರ್ತ್ ಲಯನ್ ಅಂತ ಶುರು ಮಾಡಿ, ಅಲ್ಲೇ ಗೊತ್ತಾಗ್ಬಿಟ್ಟಿದೆ ಅವರು ಒಳ್ಳೆ ಫ್ಯಾನು ಅಂತ. ಸೊ ಅಲ್ಲಿಂದ ಅವರು ಕತೆ ಹೇಳಿದ್ರು. ಬಟ್ ನನಗೂ ಫುಲ್ ಡೀಟೇಲ್ ಆಗಿ ಹೇಳಲಿಲ್ಲಪ್ಪ, ನಾನು ವೇಟ್ ಮಾಡ್ತಾ ಇದ್ದೀನಿ. ಬಟ್ ಓವರ್ ಆಲ್ ಆಗಿ ತುಂಬ ಚೆನ್ನಾಗಿದೆ, ಪಾಯಿಂಟ್ ಚೆನ್ನಾಗಿದೆ, ಹೀರೋ ಕ್ಯಾರೆಕ್ಟರೈಸೇಷನ್ ಆಗಲಿ. ಸೊ ಪ್ರಮೋದ್ ಅಂದ ತಕ್ಷಣ I started seeing your YouTube ಎಲ್ಲ ನೋಡ್ತಾ ಇದ್ದೆ. ಸೊ ಪ್ರಮೋದ್ ಅವ್ರು ಮಾಡ್ತಾ ಇದ್ದಾರೆ. ಅಟ್ the same time ನನ್ನ ಅದೃಷ್ಟ ಏನು ಅಂದರೆ, ಇಲ್ಲೇ ಜಯ ಜಯಕೃಷ್ಣ ಅವರು ಇದ್ದಾರೆ. ಭಯ್ಯ ಪ್ಲೀಸ್ ಕಮ್, ಒಂದು ಒಂದ್ಸಲ ಬನ್ನಿ, ಒಂದ್ಸಲ ಬನ್ನಿ. ಪೊಲೀಸ್ ಸ್ಟೋರಿಗೆ ನೀವೆಲ್ಲ ಕಾರಣ ಅಪ್ಪ, ಬನ್ನಿ.
ಎಸ್ ಸರ್, ದಯವಿಟ್ಟು ಬರಬೇಕು please.
P for politeness, O for obedience, L for loyalty, I for integrity, C for courage, E for efficiency. That is police. ನೂರು ತಪ್ಪು ಮಾಡೋ ತನಕ ಸಹಿಸ್ಕೊಳ್ಳಕ್ಕೆ ನಾನು ಶ್ರೀಕೃಷ್ಣ ಅಲ್ಲ, ಅಗ್ನಿ. I am a bad police officer. ಏ ಕೊತ್ವಾಲ್, ಲಕ್ಷ ಲಕ್ಷ ಕೊಡಕ್ಕೆ ನೀನೇನು ದಾನವೀರ ಶೂರ ಕರ್ಣನ? ಚಿಕ್ಕ ವಯಸ್ಸಿನಿಂದ ಬೆಳೆಸಿದ್ದ ತಂದೆನಾ? ಹೆಣ್ ಕೊಟ್ಟ ಮಾವನಾಗಿಲ್ಲ? ತಿಂಗಳು ತಿಂಗಳು ಸ್ಯಾಲರಿ ಕೊಡು ಸ್ಟೇಟ್ ಗೌರ್ಮೆಂಟಾ ಸೆಂಟ್ರಲ್ ಗೌರ್ಮೆಂಟಾ? ಏಯ್ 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 ಏಯ್, ನಾನು ಹಾಕಿರೋದು ಲಂಚದಾಸೆಗೆ ಪಕ್ಷ ಬದಲಾಯಿಸೋ ಕಾವೀನೂ ಅಲ್ಲ, ಮಂಚದಾಸೆಗೆ ಆಶೀರ್ವಾದ ಮಾಡೋ ಕಾವೀನೂ ಅಲ್ಲ. ಲಂಚ ಮಂಚ ಅನ್ನೋ ಲುಂಚಾಗಳಿಗೆ ಇಂಚಿಂಚಲ್ಲೂ ಹೊಡೆಯೋ ಖಾಕಿ, ಖದರ್ ಖಾಕಿ.
You made our day, sir. ಐವತ್ತು ವರ್ಷದಕ್ಕೆ ಡಬಲ್ ಖುಷಿ ಆಯ್ತು ನಮ್ಗೆ.
ಸದ್ಯ ನಮ್ಮ ಪಿಕ್ಚರ್ ಅಲ್ಲಿ ಇಮಿಟೇಟ್ ಮಾಡೋ ಅವಕಾಶ ಕೊಡಿಲ್ಲ, ಬಚಾವ್ ಆಗ್ಬಿಟ್ಟೆ ನಾನು. ಸಾಧ್ಯನೇ ಇಲ್ಲ ಇದು ಮಾಡಕ್ಕೆ.
ಸೊ ನಿಜವಾಗ್ಲೂ ಈಗ ಬೆಳಗ್ಗೆ ಬಂದೆ, ಕಾರಿಂದ ಆಚೆ ಬಂದೆ, ನಮ್ಮ ಹರೀಶ್ ಅವರು ಬಂದರು. ಯಾರೋ ಒಬ್ಬ ಮೀಟ್ ಮಾಡಿದ ತಕ್ಷಣ ಆ ಹುಡುಗ, ಸರ್ ಒಂದು ಪೊಲೀಸ್ ಸ್ಟೋರಿ ಡೈಲಾಗ್ ಸರ್, ಒಂದು ಸರ್ ಸರ್ ಅಂತ ವಿಡಿಯೋ ಇಟ್ಕೊಂಡು ಕೇಳ್ತಾ ಇದ್ದಾನೆ. ಇಲ್ಲಪ್ಪ ಇಲ್ಲಪ್ಪ, ನಾನು ಪೂಜೆಗೆ ಬಂದಿದ್ದೀನಿ ಅಂತ. ಅದು ನನ್ನ ಅದೃಷ್ಟ. ಕುಂಕುಮ ಭಾಗ್ಯ ನನ್ನ ಮೊದಲನೇ ಫಿಲ್ಮು ನೈಂಟಿ ತ್ರೀಯಲ್ಲಿ. ಸೊ ಧನರಾಜ್ ಅವರು, ಗೋವಿಂದ ಸುಬ್ಬಾರಾವ್ ಅವರು ಡೈರೆಕ್ಟ್ರು, ಲಕ್ಷ್ಮಿ ಅವರು, ಶ್ರೀನಾಥ್ ಅವರು, ಅಶ್ವಥ್ ಅವರು, ಬಾಲಣ್ಣ ಅವರು. ನನ್ನ ಅದೃಷ್ಟ ಫಸ್ಟ್ ಫಿಲ್ಮೇ ಅಂತ ಒಂದು ಒಳ್ಳೆಯ ಕಲಾವಿದರ ಜೊತೆ ಆ್ಯಕ್ಟ್ ಮಾಡಿದ್ದೀನಿ. ಅದಾದಮೇಲೆ ರಾಮು ಅವರು, ಥ್ರಿಲ್ಲರ್ ಮಂಜು ಪರಿಚಯ, ಓಂ ಪ್ರಕಾಶ್ ಅವರು ನಿರ್ದೇಶನ, ಲಾಕಪ್ ಡೆತ್. The first ಡೈಲಾಗೆ you can't cheat Karnataka police. Santosh theatre ನೋಡ್ತಾ ಇದ್ದೆ ಅವತ್ತು, ಎಂಥ ಕ್ಲಾಪ್ಸ್ ಅಂದರೆ ಥಿಯೇಟ್ರಲ್ಲಿ. ಸೊ ಅಲ್ಲಿಂದ ಶುರುವಾಗಿ ಏನೋ ಗೊತ್ತಿಲ್ಲ, ಈಗ ನಾನು ಈ ಫಿಫ್ಟಿ ಇಯರ್ಸ್ಗೆ ಒಂದು ಸಲ ಲೆಕ್ಕ ಹಾಕುವಾಗ ninety six Police Story, two thousand ಟೂಗೆ only Kannada I did fifty four films as a hero.
ಐವತ್ನಾಲ್ಕು ಫಿಲ್ಮ್ ಅಂದರೆ ವರ್ಷಕ್ಕೆ ಒಂದು ಸೆವೆನ್ ಏಯ್ಟ್ ಫಿಲ್ಮ್ಸ್ ಆವ್ರೇಜ್. ಏನು ಇವ್ರ ಸ್ಪೀಡು, ಎಲ್ಲರೂ ನನ್ನ ಜೊತೆ ಕೆಲಸ ಆವಾಗ ಎಲ್ಲರೂ ಎಂಥ ಸ್ಪೀಡ್ ಅಂದರೆ twenty five days, twenty police story I think twenty seven days full film, day and night dialogue dialogue dialogue. So ಆ ಡೈಲಾಗಿನಿಂದ ತುಂಬ ಫ್ಯಾನ್ಸು, ತುಂಬ ಫ್ಯಾನ್ಸು. ಪೊಲೀಸ್ ಸ್ಟೋರಿಯಲ್ಲಿ ಎಷ್ಟು ಕಟ್ಸಪ್ಪ, ಭಯ ಪಡ್ತಾ ಇದ್ದಾನೆ. ಸೊ ತುಂಬ ಕಟ್ಸಿತ್ತು. But actually frankly telling, even some police officers whom I met all over the India, ಅವ್ರು ಹೇಳ್ತಾ ಇದ್ರು ಈ ಭಾಷೆ ನಾವು ಯೂಸ್ ಮಾಡ್ತೀವಿ, but at the same time censor ನಿಮ್ಮ ಅದೃಷ್ಟ ಕೊಟ್ಟಿದ್ದಾರೆ ಅಂತ. ಆವಾಗ ಆಮೇಲೆ ಏನೋ ಅದು ಪ್ರಾಬ್ಲಮ್ ಆಗಿ ಅದು ಸ್ವಲ್ಪ ಟೆನ್ಷನ್ ಆಯಿತು ನಮ್ಮೆಲ್ರಿಗೂ. ಬಟ್ ಸ್ಟಿಲ್ ಅಲ್ಲಿಂದ ಇವತ್ತು ತನಕ, ಇವತ್ತು ಈಗ ಈ ಫಿಲ್ಮ್ ನೋಡಿದ್ರೆ ನಿನ್ನೆ ಒಂದು ಡೈಲಾಗ್ ರಿಲೀಸ್ ಮಾಡಿದ ದಿಲ್ಮಾದು, ಅದಕ್ಕೆ ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ. ಸೊ ನನ್ನ ಡೈಲಾಗ್ಸು ನನ್ನ ಅದೃಷ್ಟ, ಜನ ಅದು ರಿಸೀವ್ ಮಾಡಿಕೊಂಡು, ನಾನು ಚೆನ್ನಾಗಿ ಗೊತ್ತು ರಾಜ್ಕುಮಾರ್ ಅವ್ರ ಕಾಲ ಹತ್ರ ಕೂತ್ಕೊಂಡು ಬಬ್ರುವಾಹನ ಡೈಲಾಗ್ ಹೇಳುವಾಗ ಅವರು ಹೇಳಿದ್ರು, ಸೊಗಸಾಗಿ ಸೊಗಸಾಗಿದೆ ನಿಮ್ಮ ಮಾಡ್ಯುಲೇಷನ್, ಅವಾಗ ನೋಡ್ತಾ ಇರ್ತೀನಿ, ಅಲ್ಲಲ್ಲಿ ಸ್ವಲ್ಪ ತೆಲುಗು ಟಚ್ ಇರುತ್ತೆ, ಬಟ್ ಆದ್ರೂ ಕೇಳೋಕೆ ಇಷ್ಟ ಇರುತ್ತೆ because of your modulation and dialogue, ಆ ಪಂಚಸ್ ಎಲ್ಲ ಅಂತ ಅಂಥವರು ನನ್ನನ್ನು ಆಶೀರ್ವಾದ ಮಾಡಿದರು. ಸೊ ನನ್ನ ಅದೃಷ್ಟ ಇವತ್ತು ಈ ಐವತ್ತನೇ ವರ್ಷ ಅವ್ರ ಕತೆ ಕೇಳಿದ ತಕ್ಷಣ ಓಕೆ ಸಾಯಿ ಕುಮಾರ್ ಫ್ಯಾನ್ ಅಂತ, because ತುಂಬ ಜನ ಫ್ಯಾನ್ಸ್ ಅಂತ ಕರೆಯೋಕ್ಕಿಂತ ಅವರೆಲ್ಲ ನನಗೆ ನನಗೆ ಲೈಫ್ ಕೊಟ್ಟಿದ್ದಾರೆ. ಸೊ ಸೊ ಅವರಿಂದ ನಾವು ಸೊ ಅಂತ ಒಂದು ಸಾಯಿ ಕುಮಾರ್ ಫ್ಯಾನ್ ಅಂತ ಒಂದು ಫಿಲ್ಮ್ ಮಾಡ್ತಾ ಇರೋದು ತುಂಬ ಸಂತೋಷ ಆಗ್ತಾ ಇದೆ. And wonderful team. ಅದಕ್ಕೆ ಸುರೇಶ್ ಅವರು ನಾನು is very close to me. Suresh ಅವರು very close to me. So happy that I met you. Thank you. Please come ಮೇರೆ ದಾಸ್ ಅವ್ರಿಗೆ ನನ್ನ ನಮಸ್ಕಾರಗಳು ಹೇಳಿ. ಅಂಡ್ ದುನಿಯಾ ಕೂಚೋ ವಿಜಿ, ನಾನು ಕೈವಾರ ತಾತಯ್ಯ ಮಾಡುವಾಗೇ ಹೇಳಿದೆ. ಆ್ಯಕ್ಚುಲಿ ನಾನು ಅದೃಷ್ಟ, ನಾನು ಆ ಕ್ಯಾರೆಕ್ಟ್ರನ್ನು ಮಾಡುವಾಗ ಯಾರಪ್ಪ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಪಲ್ಲಕ್ಕಿ ಕೇಳಿದ್ರು, sir very good stage actor sir, is from stage, ರಂಗಸ್ಥಳದಲ್ಲಿ ಬಂದಿದ್ದಾರೆ ಅಂತ, ಎಂಥ ಟೈಮಿಂಗ್ ಇತ್ತು ಅಂತ. ಸೊ ದುನಿಯಾ ಸೂಪರ್ ಹಿಟ್ ತಕ್ಷಣ ನಾನು ಫೋನ್ ಮಾಡಿ ಹೇಳಿದೆ, ಅಯ್ಯ ಆ ತಾತಯ್ಯ ಆಶೀರ್ವಾದ and at the same time ನಿಮ್ಮ ಶ್ರಮೆ. So so happy for Vijay. And Vijay ಬಂದಿದ್ದು, ಸುದೀಪ್ ಅವ್ರು ಬಂದಿದ್ದು, ಶಿವಣ್ಣ ಅವ್ರು ಬಂದಿದ್ದು, ಗೀತಾ ಅವ್ರು ಬಂದಿದ್ದು, ಇದೆಲ್ಲ ತುಂಬ ಸಂತೋಷ ಆಗ್ತಾ ಇದೆ. ನಮ್ಮ ರಾಜುಗೌಡರು ಆ್ಯಂಡ್ ಚಂದ್ರು ಅವರು ನಮ್ಮ ನಮ್ಮ ಜಿಲ್ಲಾ ಅವರು. So very happy. So ಒಳ್ಳೆ ಟೀಮ್ ಹರಿಕೃಷ್ಣ ಅವರು ಆ್ಯಂಡ್ ಹೆಗ್ಡೆ ಅವರೇ, ಎ ಕೆ ಫಾರ್ಟಿ ಸೆವೆನ್ ಕಾಶ್ಮೀರ್ನಿಂದ ಕನ್ಯಾಕುಮಾರಿ ತನಕ ನಮ್ಮ ದೇಶದ ಪ್ರಜೆಗಳಲ್ಲಿ ರೋಷ ಪೌರುಷ ಇರೋ ತನಕ ಯಾರೇ ಬರಲಿ ಕನ್ನಡದ ಕನ್ನಡಿಗರ ಕೂದಲು ಸಹ ಮುಟ್ಟಕ್ಕಾಗಲ್ಲ. ಸೊ ಜೈ ಭುವನೇಶ್ವರಿ. ಸೊ ಈ ಡೈಲಾಗ್ಸ್ ಹೊಡೆದು ಹೊಡೆದು ನಾನು ಹ್ಯಾಪಿ ಯಾರಂದ್ರೆ ಮನೆಯಲ್ಲಿ ಮನೆಯಲ್ಲಿ ಡೈಲಾಗ್ ಹೊಡೆಯಲ್ಲ ನಾನು. ಸೊ ಒಂದೊಂದು ಸಲ ಮನೆಗೆ ಹೋಗ್ಬಿಟ್ರೆ ಈ ಸೀನ್ಸ್ ಮನೆಗೂ ಡೈಲಾಗ್ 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 ಅಂತ. ಬಟ್ ಡೈಲಾಗುನು ಚಿಕ್ಕ ವಯಸ್ಸಿನಿಂದ ನಾನು ಬಬ್ರುವಾಹನ ಆಗಲಿ, ಕರ್ಣ ಆಗಲಿ, ದುರ್ಯೋಧನ ಆಗಲಿ, ಈ ಕ್ಯಾರೆಕ್ಟರ್ಸಲ್ಲಿ ಮಾಡ್ತಾ ಬರುವಾಗ I think I should thank all my directors and especially all my writers. ತುಂಬ ಬೇಜಾರಾಯಿತು ಡೇವಿಡ್ ತೀರೋದ್ರು ಅಂತ ಗೊತ್ತಾದ ಮೇಲೆ. ನಾನು ಆ್ಯಕ್ಚುಲಿ ಹೈದರಾಬಾದಲ್ಲಿದ್ದೆ, ಶೂಟಿಂಗಲ್ಲಿ. ಆ ನೈಟ್ ನನಗೆ ಫೋನ್ ಮಾಡಿದರು ಕೃಷ್ಣ ಥ್ರಿಲ್ಲರ್ ಇವರೆಲ್ಲ, ರವಿ ಶ್ರೀವತ್ಸ.